Hello friends, welcome back to my channel. ನಾವಿವತ್ತು Harijanvaara ನಾಟಕದ ಕುರಿತಾದ ಮೂರನೇ ವಿಡಿಯೋವನ್ನು ನೋಡ್ತಾ ಇದ್ದೀವಿ. ಮೊದಲನೇ ವಿಡಿಯೋದಲ್ಲಿ ನಾನು Harijanvaara ನಾಟಕದಲ್ಲಿ ಬರುವಂತಹ ಪಾತ್ರದ ಪರಿಚಯವನ್ನು ಮಾಡಿಕೊಟ್ಟಿದ್ದೆ. ಎರಡನೇ ವಿಡಿಯೋದಲ್ಲಿ Harijanvaara ನಾಟಕದ ಚಿಕ್ಕ ವಿಶ್ಲೇಷಣೆಯನ್ನು ಕೊಟ್ಟಿದ್ದೀನಿ. ಇನ್ನು ಮೂರನೇ ವಿಡಿಯೋಕ್ಕೆ ಬರೋದಾದರೆ ಈ Harijanvaara ನಾಟಕಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆ ಉತ್ತರ, ಮುಖ್ಯವಾಗಿ ಯಾವೆಲ್ಲ ಪ್ರಶ್ನೆಗಳು ಬರಬಹುದು ಅಂತ ನಾವು ನೋಡಬಹುದಾಗಿದೆ. ಈಗ ವಿಡಿಯೋಗೆ ಹೋಗೋಣ. ಕಠಿಣ ಪದಗಳ ಅರ್ಥವನ್ನು ನಾವು ನೋಡೋದಾದರೆ ಈ ನಾಟಕದಲ್ಲಿ ಬರಬಹುದಾದಂತಹ ಕಠಿಣ ಪದಗಳ ಅರ್ಥವನ್ನು ನಾವು ನೋಡ್ತಾ ಇದ್ದೀವಿ. ಕಂದೀಲು, ಕಂದೀಲು ಅಂದರೆ ಲಾಟಿನ್, ಲಾಟಿನ್ ಅಂತಂದರೆ ಇದು ಒಂದು ರೀತಿಯ ದೀಪ. ಪಾವಟಿಕೆ, ಪಾವಟಿಗೆ ಅಂದರೆ ಮೆಟ್ಟಿಲು. ಹವೆ, ಹವೆ ಅಂದರೆ ಗಾಳಿ. ಸುರಳೀತ ಅಂದರೆ ಸರಳ, ಸುಗಮ. ಸರಳ ಅಂತನಾದರೂ ಹೇಳ್ಬೋದು ಅಥವಾ ಸುಗಮ ಅಂತನಾದರೂ ಹೇಳ್ಬೋದು. ಗಾವಿಳ, ಗಾವಿಳ ಅಂದರೆ ದಡ್ಡ. ಪೃಚ್ಛೆ, ಪೃಚ್ಛೆ ಅಂದರೆ ಚರ್ಚೆ. ಅರ್ಭಕ ಅಂದರೆ ಬಾಲಕ. ತಾಲಿ, ತಾಲಿ ಅಂದರೆ ಚೊಂಬು. ಪೀತಾಂಬರ, ಪೀತಾಂಬರ ಅಂದರೆ ರೇಷ್ಮೆ ವಸ್ತ್ರ. ಪತಾಕೆ, ಪತಾಕೆ ಅಂದರೆ ಬಾವುಟ. ಹೌಸು, ಹೌಸು ಅಂದರೆ ಹುಮ್ಮಸ್ಸು. ಅಚ್ಚು ಅಂದರೆ ಮುದ್ರಣ. ದಾವಾಲನ ಅಂದರೆ ಬೆಂಕಿ. ಕಟ್ಟಿಗೆ, ಕಟ್ಟಿಗೆ ಅಂದರೆ ದೊಣ್ಣೆ ಅಥವಾ ನಾವು ಹಳ್ಳಿ ಭಾಷೆಯಲ್ಲಿ ಸೌದೆ ಅಂತ ಹೇಳ್ತೀವಿ. ಒಲೆ ಉರಿಸೋದಕ್ಕೆ ಬಳಸುವಂತಹ ಸೌದೆ. ಪೃಥ್ವಿ, ಪೃಥ್ವಿ ಅಂದರೆ ಭೂಮಿ. ಗಠಾರ, ಗಟಾರ ಅಂದರೆ ಚರಂಡಿ. ವರ್ಷಣೆ ಅಂದರೆ ಮಳೆ. ತ್ರಾಸ ಅಂದರೆ ಕಷ್ಟ. ಆದರ ಅಂದರೆ ಪ್ರೀತಿಸು. ಭಿನ್ನವಿಸು ಅಂದರೆ ವಿನಂತಿಸು, ಬೇಡಿಕೊಳ್ಳು, ಕೇಳಿಕೊಳ್ಳು, ಏನು ಬೇಕಾದರೂ ಹೇಳ್ಬೋದು. ಸೀಮೆ ಅಂದರೆ ಎಲ್ಲೆ ಅಥವಾ ಮಿತಿ ಅಂತ ಹೇಳ್ಬೋದು. ಕಾರಬಾರ ಅಂದರೆ ಜವಾಬ್ದಾರಿ. ಇನ್ನು ಮುಂದೆ ಸಂದರ್ಭ ಸ್ವಾರಸ್ಯವನ್ನು ವಿವರಿಸಿ. ಸಂದರ್ಭ ಹೇಗೆ ನಾವು ಬರಿಬೋದು ಅಂತ ನೋಡೋದಾದರೆ, ನನಗಂತೂ ಕಂಠ ತುಂಬಿ ಬಂತು ಈ ವಾಕ್ಯವನ್ನು ಶ್ರೀರಂಗರು ಬರೆದಿರುವ Harijanvaara ನಾಟಕದ ಮೊದಲನೇ ಎಳೆಯಿಂದ ಆರಿಸಲಾಗಿದೆ. ದೊಡ್ಡರಾಯರು ಹೆಣ್ಣು ಮಕ್ಕಳ ಶಾಲೆಗೆ ಹೋಗಿದ್ದಾಗ ಅಲ್ಲಿಯ ಮಕ್ಕಳು ದೊಡ್ಡರಾಯರ ಗುಣವರ್ಣನೆ ಮಾಡಿ ಹಾಡುತ್ತಾರೆ. ಈ ಹಾಡನ್ನು ಕೇಳಿದಾಗ ಅಂತಪ್ಪನಿಗೆ ಹಿಡಿಸಲಾಗದಷ್ಟು ಆನಂದವಾಗುತ್ತದೆ.
ದೊಡ್ಡರಾಯರ ಬಗ್ಗೆ ಅಸಮಾಧಾನದಿಂದ ವೇಣಕ್ಕ ನುಡಿದಾಗ ಆ ಶಾಲಾ ಪ್ರಸಂಗ ನೆನಪಿಗೆ ಬಂದು ಅಂದು ಕಂಠ ತುಂಬಿ ಬಂದಿತ್ತು ಎಂದು ವೇಣಕ್ಕಳಿಗೆ ಹೇಳಿದರು. ದೊಡ್ಡರಾಯರ ವ್ಯಕ್ತಿತ್ವದ ಬಗ್ಗೆ ಸ್ವತಃ ಹೆಮ್ಮೆ ಪಡುವಂತಹ ಅಂತಪ್ಪ ವೇಣಕ್ಕರಲ್ಲೂ ಆದರದ ಭಾವನೆ ಹುಟ್ಟಲಿ ಎಂಬ ಇಚ್ಛೆಯನ್ನ ಈ ಮಾತುಗಳು ಸೂಚಿಸುತ್ತವೆ. ದೊಡ್ಡರಾಯರ ಅಭಿಮಾನಿ ಅಥವಾ ದೊಡ್ಡರಾಯರ ಬಗ್ಗೆ ಇರುವಂತಹ ಅಭಿಮಾನವನ್ನ ಈ ಪದಗಳಲ್ಲಿ ಅವನು ಹೇಳ್ತಾ ಇದ್ದಾನೆ. ಇನ್ನು ಪ್ರಶ್ನೋತ್ತರಗಳನ್ನು ನೋಡೋದಾದ್ರೆ ಇದರಲ್ಲಿ ಎರಡು ಪಾತ್ರದ ಬಗ್ಗೆ ನಾವು ಮುಖ್ಯವಾಗಿ ನೋಡಲೇಬೇಕಾಗತ್ತೆ. ಯಾರು ಅಂತಂದ್ರೆ ಒಂದು ವೇಣಕ್ಕ, ಇನ್ನೊಂದು ದೊಡ್ಡರಾಯರು. ದೊಡ್ಡರಾಯರ ಬಗ್ಗೆ ಅಥವಾ ವೇಣಕ್ಕರ ಬಗ್ಗೆ ಇಬ್ಬರಲ್ಲಿ ಯಾರ್ದಾದ್ರೂ ಒಬ್ಬರ ಬಗ್ಗೆ ಇಲ್ಲಿ ಪ್ರಶ್ನೆಯನ್ನ ಕೇಳಬಹುದಾಗಿರುತ್ತೆ. ಮೊದಲನೇ ಪ್ರಶ್ನೆ, ವೇಣಕ್ಕ ಬಹಿರಂಗದಲ್ಲಿ ಸನಾತನವಾದಿಯಾಗಿದ್ದು ಅಂತರಂಗದಲ್ಲಿ ಮಾನವತಾವಾದಿಯಾಗಿದ್ದಾಳೆ, ಹೇಗೆ ವಿಚಾರ ಮಾಡಿ? ಈ ರೀತಿ ಪ್ರಶ್ನೆಯನ್ನ ಕೇಳಿದ್ರೆ ಇಲ್ಲಿ ನಾವು ವೇಣಕ್ಕನ ಬಗ್ಗೆ ಬರಿಬೇಕಾಗತ್ತೆ. ನೀವು ಸಾರಾಂಶವನ್ನ ಒಂದ್ಸತಿ ಕೇಳಿದ್ರೆ ನಿಮ್ಗೆ ಇದನ್ನ ಬರೆಯೋದಕ್ಕೆ ತುಂಬಾ ಈಸಿ ಆಗತ್ತೆ. ಆಕೆ ಬಹಿರಂಗದಿಂದ ಸನಾತನವಾದಿ ಅನ್ನೋದಕ್ಕೆ ನಾವಿಲ್ಲಿ ಮೊದಲಿಗೆ ನೋಡೋಣ. ಸಾಂಪ್ರದಾಯಿಕ ಉಡುಗೆ ತೊಡುಗೆ, ಆಕೆಯ ಉಡುಗೆ ತೊಡುಗೆಗಳು ಹೇಗಿರುತ್ತೆ? ವೇಣಕ್ಕ ಯಾವಾಗಲೂ ಮಡಿಯುಟ್ಟುಕೊಂಡಿರುತ್ತಾಳೆ. ಇದು ಸಮಾಜದಲ್ಲಿ ಆಕೆಯ ಸಾಂಪ್ರದಾಯಿಕ ಸ್ಥಾನಮಾನವನ್ನ ಎತ್ತಿ ತೋರಿಸುತ್ತದೆ. ಜಾತಿ ವ್ಯವಸ್ಥೆಯ ಪ್ರತಿಬಿಂಬ, ಆಕೆ ಜಾತಿ ವ್ಯವಸ್ಥೆಯನ್ನ ಕೂಡ ಸ್ವಲ್ಪ ಮಟ್ಟಿಗೆ ಅಲ್ಲಗಳೆಯುತ್ತಾಳೆ. ಯಮುನಾಳನ್ನ ಅಡುಗೆಯವಳಾಗಿ ನೇಮಿಸಿಕೊಳ್ಳಲು ವಿರೋಧಿಸದಿದ್ದರೂ ಆಕೆ ಮಾಡಿದ ಅಡುಗೆಯನ್ನ ತಿನ್ನುತ್ತಿರಲಿಲ್ಲ. ಹಾಗಾಗಿ ಆಕೆಯೂ ಅಸ್ಪೃಶ್ಯತೆಯ ಭಾಗವಾಗಿ ಕಂಡುಬರುತ್ತಾಳೆ. ಇಲ್ಲಿ ಶ್ಯಾಮ ಯಮುನಾಳನ್ನು ಮದುವೆ ಮಾಡಿಕೊಳ್ಳುತ್ತಿರುವುದು ತಿಳಿದಿದ್ದರೆ ಸಂಪ್ರದಾಯ ಮಡಿವಂತಿಕೆ ಮನಸ್ಥಿತಿಯವರಾಗಿದ್ದರಿಂದ ತನ್ನ ಮಗ ಅನ್ಯ ಜಾತಿಗೆ ಸೇರಿದ ವಿಧವೆಯನ್ನು ಮದುವೆಯಾಗಲು ಒಪ್ಪುತ್ತಿರಲಿಲ್ಲ. ಇದು ಅವರ ಜಾತಿ ವ್ಯವಸ್ಥೆಯ ಬಗ್ಗೆ ನಾವು ನೋಡಬಹುದಾಗಿದೆ. ಸಮಾಜದ ಕಟ್ಟಳೆಗಳಿಗೆ ಬದ್ಧತೆ, ತಾನೇ ಅಡಿಗೆ ಮಾಡಿಕೊಳ್ಳುವುದು ಮತ್ತು ಸಮಾಜದ ನಿರೀಕ್ಷೆಗಳಿಗೆ ಅನುಗುಣವಾಗಿ ನಡೆದುಕೊಳ್ಳುವುದು ಆಕೆಯ ಸನಾತನವಾದಿ ಮನಸ್ಸನ್ನ ಬಿಂಬಿಸುತ್ತದೆ. ಇನ್ನು ವೇಣಕ್ ಅಂತರಂಗದಿಂದ ಮಾನವತಾವಾದಿ ಹೇಗೆ ಅಂತ ನೋಡೋದಾದರೆ, ಹೊರನೋಟಕ್ಕೆ ಮಡಿವಂತಿಕೆಯ ಸನಾತನಿ ಹೆಂಗಸಂತೆ ತೋರಿ ಬಂದರೂ ಅವಳ ಅಂತರಂಗದಲ್ಲಿ ಮನುಷ್ಯತ್ವ ದೊಡ್ಡ ಪ್ರಮಾಣದಲ್ಲಿ ನೆಲೆಸಿರುವುದನ್ನು ನಾವು ನೋಡುತ್ತೇವೆ. ಅಸ್ಪೃಶ್ಯತೆ ವ್ಯಕ್ತಿಯ ಕೇವಲ ಭಾಷಾಚರಣೆಗಳಿಂದ ನಿವಾರಣೆಯಾಗುವುದಿಲ್ಲ. ವ್ಯಕ್ತಿಯು ಅಂತರಂಗದ ಬದಲಾವಣೆ ಮತ್ತು ಪ್ರಾಮಾಣಿಕ ಮಾನವೀಯ ಗುಣದಿಂದ ಮಾತ್ರ ಸಾಧ್ಯ ಎಂಬ ನಿತ್ಯ ಸತ್ಯವನ್ನು ನಾಟಕ ದರ್ಶಿಸುತ್ತದೆ.
ಕರುಣೆ ಮತ್ತು ಸಹಾನುಭೂತಿ. ಹೊಲೆಯರ ಮಗು ಗಟಾರದಲ್ಲಿ ಬಿದ್ದಾಗ ತನ್ನ ಮಡಿಯನ್ನೂ ಲೆಕ್ಕಿಸದೆ ಮಗುವನ್ನು ರಕ್ಷಿಸಲು ಮುಂದಾಗುವುದು ಆಕೆಯೊಳಗಿನ ಮಾನವೀಯತೆಯನ್ನು ತೋರಿಸುತ್ತದೆ. ಈ ಸಂದರ್ಭದಲ್ಲಿ ಸಾಮಾಜಿಕ ಬದ್ಧತೆಗಿಂತ ಕಷ್ಟದಲ್ಲಿರುವ ಕೂಸೊಂದನ್ನು ತಿಳಿದ ಮಟ್ಟಿಗೆ ರಕ್ಷಿಸುವುದೇ ದೊಡ್ಡ ಸಾರ್ಥಕತೆ ಎಂಬುದನ್ನು ನಾವಿಲ್ಲಿ ನೋಡಬಹುದಾಗಿದೆ. ಸಹೃದಯತೆ. ಯಮುನಾಳನ್ನು ವೈದಿಕರ ಮನೆಯಲ್ಲಿ ಉಳಿಸಿಕೊಳ್ಳಲು ಒಪ್ಪುವುದು ಮತ್ತು ಆಕೆಗೆ ಸಹಾಯ ಮಾಡುವುದು ಆಕೆಯ ವಿಶಾಲ ಮನಸ್ಸನ್ನು ತೋರಿಸುತ್ತದೆ. ಸಮಾಜದ ಕಟ್ಟಳೆಗಳ ವಿರುದ್ಧ ದನಿ. ದೊಡ್ಡರಾಯರು ಯಮುನಾಳನ್ನು ಮನೆಯಿಂದ ಹೊರಹಾಕಲು ಪ್ರಯತ್ನಿಸಿದಾಗ ಅದನ್ನು ವಿರೋಧಿಸುವುದು ಆಕೆಯ ಧೈರ್ಯ ಮತ್ತು ನ್ಯಾಯದ ಪರ ನಿಲುವನ್ನು ತೋರಿಸುತ್ತದೆ. ಮಾನವೀಯ ಮೌಲ್ಯಗಳಿಗೆ ಆದ್ಯತೆ. ವೇಣಕ್ಕನವು ಸಮಾಜದಲ್ಲಿನ ಸಂಪ್ರದಾಯಗಳು ಮತ್ತು ನೈತಿಕ ಮೌಲ್ಯಗಳ ನಡುವಿನ ಸಂಘರ್ಷವನ್ನು ಎತ್ತಿ ತೋರಿಸುತ್ತದೆ. ಆಕೆ ಸಮಾಜದ ಕಟ್ಟಳೆಗಳಿಗೆ ಬದ್ಧಳಾಗಿದ್ದರೂ ಮಾನವೀಯ ಮೌಲ್ಯಗಳಿಗೆ ಹೆಚ್ಚು ಬೆಲೆ ಕೊಡುತ್ತಾಳೆ. ವೇಣಕ್ಕ ಪಾತ್ರವು ಕೇವಲ ಸನಾತನವಾದಿ ಅಥವಾ ಮಾನವತಾವಾದಿಯಲ್ಲ, ಬದಲಿಗೆ ಈ ಎರಡೂ ವಿಭಿನ್ನ ಅಂಶಗಳ ಮಿಶ್ರಣವಾಗಿದೆ. ಆಕೆಯ ಪಾತ್ರವು ಸಂಕೀರ್ಣ ಮತ್ತು ಬಹುಮುಖಿಯಾಗಿದ್ದು ಸಮಾಜದಲ್ಲಿನ ಜನರ ಮನಸ್ಥಿತಿಯನ್ನು ಪ್ರತಿಬಿಂಬಿಸುತ್ತದೆ. ಎರಡನೇ ಮುಖ್ಯ ಪಾತ್ರಧಾರಿ ದೊಡ್ಡರಾಯರು. ದೊಡ್ಡರಾಯರ ಬಗ್ಗೆ ಕೂಡ ಪ್ರಶ್ನೆಗಳು ಬರಬಹುದು, ಹಾಗಾಗಿ ಅವರ ಬಗ್ಗೆನೂ ನಾವು ಒಂದು ಸ್ವಲ್ಪ ತಿಳ್ಕೊಂಡಿರ್ಬೇಕಾಗತ್ತೆ. ದೊಡ್ಡರಾಯರು ಹೊರ ಜಗತ್ತಿಗೆ ಪ್ರಗತಿಪರರಂತೆ ಕಂಡರು ಅಂತರಂಗದಲ್ಲಿ ಒಬ್ಬ ಸನಾತನವಾದಿ ಹೇಗೆ ವಿಶದಪಡಿಸಿ. ದೊಡ್ಡರಾಯರು ಹೊರ ಜಗತ್ತಿಗೆ ಪ್ರಗತಿಪರರಂತೆ ಕಂಡರು ಅವರ ಅಂತರಂಗದಲ್ಲಿ ಸನಾತನವಾದಿ ಮನೋಭಾವನೆ ಇರುವುದನ್ನು ನಾವು ನೋಡಬಹುದಾಗಿದೆ. ಜಾತಿ ತಾರತಮ್ಯ. ದೊಡ್ಡರಾಯರಿಗೆ ಜಾತಿ ತಾರತಮ್ಯದ ಬುದ್ಧಿ ಇರುತ್ತದೆ, ಆದರೆ ಅವರು ರಾಜಕೀಯಕ್ಕೋಸ್ಕರ ನಾನು ಎಲ್ಲರನ್ನೂ ಸಮಾನವಾಗಿ ಕಾಣ್ತೀನಿ ಅಂತ ಹೇಳಿ ಭಾಷಣವನ್ನು ಮಾಡ್ತಾ ಇರ್ತಾರೆ. ಹೊಲೆಯರ ಮಗು ಗಟಾರದಲ್ಲಿ ಬಿದ್ದಾಗ ಅದನ್ನು ರಕ್ಷಿಸಲು ಹಿಂದೇಟು ಹಾಕುವುದು ಮತ್ತು ಯಮುನಾಳನ್ನು ಮನೆಯಿಂದ ಹೊರಹಾಕಲು ಪ್ರಯತ್ನಿಸುವುದು ಅವರಲ್ಲಿರುವ ಜಾತಿ ತಾರತಮ್ಯವನ್ನು ತೋರಿಸುತ್ತದೆ. ಸಾಂಪ್ರದಾಯಿಕ ಮನೋಭಾವನೆ. ಸಮಾಜದಲ್ಲಿನ ಜನರ ಟೀಕೆಗೆ ಹೆದರಿ ಯಮುನಾಳನ್ನು ಮನೆಯಿಂದ ಹೊರಹಾಕಲು ಪ್ರಯತ್ನಿಸುವುದು ಅವರ ಸಾಂಪ್ರದಾಯಿಕ ಮನೋಭಾವನೆಯನ್ನು ತೋರಿಸುತ್ತದೆ. ಸ್ವಾರ್ಥ. ತಮ್ಮ ರಾಜಕೀಯ ಲಾಭಕ್ಕಾಗಿ ಮನೆಯಲ್ಲಿದ್ದ ಬಂಗಾರವನ್ನು ಅಡವಿಟ್ಟು ಚುನಾವಣೆಗೆ ಖರ್ಚು ಮಾಡುವುದು ಮತ್ತು ಹೆಂಡತಿ ವೇಣಕ್ಕನ ಮಾತಿಗೆ ವಿರುದ್ಧವಾಗಿ ನಡೆಯುವುದು ಅವರ ಸ್ವಾರ್ಥವನ್ನು ತೋರಿಸುತ್ತದೆ.
ಸಮಾಜದ ಕಟ್ಟಳೆಗಳಿಗೆ ಬದ್ಧತೆ. ಸಮಾಜದಲ್ಲಿನ ಜನರ ಟೀಕೆಗೆ ಹೆದರಿ ಯಮುನಾಳನ್ನು ಮನೆಯಿಂದ ಹೊರಹಾಕಲು ಯತ್ನಿಸುವುದು ಅವರ ಸಮಾಜದ ಕಟ್ಟಳೆಗಳಿಗೆ ಇರುವ ಬದ್ಧತೆಯನ್ನು ತೋರಿಸುತ್ತದೆ. ದೊಡ್ಡರಾಯರು ಹೊರ ಜಗತ್ತಿಗೆ ಪ್ರಗತಿಪರರಂತೆ ಕಾಣಿಸಿಕೊಂಡರೂ ಅವರ ಅಂತರಂಗದಲ್ಲಿ ಸನಾತನವಾದಿ ಮನೋಭಾವನೆಗಳು ಬೇರೂರಿವೆ. ಅವರು ಸಮಾಜದ ಕಟ್ಟಳೆಗಳು ಮತ್ತು ಸ್ವಾರ್ಥದ ನಡುವೆ ಸಿಲುಕಿ ಮಾನವೀಯ ಮೌಲ್ಯಗಳನ್ನು ಕಡೆಗಣಿಸುತ್ತಾರೆ. ದೊಡ್ಡರಾಯರ ನೈತಿಕ ದಿವಾಳಿತನಕ್ಕೆ ಉತ್ತಮ ಉದಾಹರಣೆ ನಬಿಸಾಬರು ಮತ್ತು ವೇಣಕ್ಕರಂತೆ ಅವರವರ ಧರ್ಮಾಚರಣೆಗಳಲ್ಲಿ ಪೂರ್ಣ ಶ್ರದ್ಧೆಯುಳ್ಳವರೂ ಅಲ್ಲ, ಅಸಹಾಯಕತೆಯಿಂದ ನೊಂದು ಬಂದವರಿಗೆ ಕೈಲಾದ ಸಹಾಯ ಮಾಡುವ ವೇಣಕ್ಕನಂತೆ ಮಾನವೀಯ ಪ್ರಾಮಾಣಿಕವೂ ಆದ ಕಳಕಳಿಯುಳ್ಳವರೂ ಅಲ್ಲ. ತನ್ನ ಸ್ವಾರ್ಥ ಅಸ್ತಿತ್ವದ ಸಲುವಾಗಿ ಸಮಾಜದ ಮುಗ್ಧ ಜನರನ್ನು ವಂಚಿಸುವ ದೊಡ್ಡರಾಯರಲ್ಲಿ ನೈತಿಕತೆ ಮರೀಚಿಕೆಯಾಗಿದೆ. ಇದಿಷ್ಟು ಹರಿಜನ್ವಾರ ನಾಟಕಕ್ಕೆ ಸಂಬಂಧಪಟ್ಟಂತೆ ಬರಬಹುದಾದ ಮುಖ್ಯ ಪ್ರಶ್ನೆ ಮತ್ತು ಅದಕ್ಕೆ ಉತ್ತರ, ಪದಗಳ ಅರ್ಥ ಮತ್ತು ಸಂದರ್ಭ ಹೇಗೆ ಬರೀಬೇಕು ಅನ್ನೋದನ್ನು ನಾನಿಲ್ಲಿ ಮಾದರಿಯಾಗಿ ಕೊಟ್ಟಿದ್ದೀನಿ. ನೀವು ಇದೇ ರೀತಿ ಬರಿಬೋದು. ಇನ್ನು ಚೆನ್ನಾಗಿ ಬರೀರಿ, ಒಳ್ಳೆ ಮಾರ್ಕ್ಸ್ಗಳನ್ನ ತಗೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನಿಲ್ಲಿಗೆ ಮುಗಿಸ್ತಾ ಇದ್ದೀನಿ.